ಜಮಖಂಡಿ ನಗರದಲ್ಲಿ ಬೆಳಗ್ಗೆ ಆರು ಗಂಟೆಗೆ ಪ್ರಾರಂಭವಾಗುವ ಬಾರ್ಗಳು, ಯಾರ ಅಂಜಿಕೆ ಇಲ್ಲ, ಯಾರ ಅಳಕಿಲ್ಲ, ಬಾರ್ನವರು ನಡೆಸಿದ್ದೇ ಕಾಯ್ದೆ. ಯಾರ ಸಂಸಾರ ಹಾಳಾದರೇನು, ಯಾರ ಹೆಣ ಬಿದ್ದರೇನು, ಬಾರ್ ಓಪನ್ ಮಾಡಲು ಇಲ್ಲವೇ ಇಲ್ಲ ಟೈಮ್ ಟೇಬಲ್. ಜಮಖಂಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿಲ್ಲವಾ ಅಬಕಾರಿ ಅಧಿಕಾರಿಗಳು? ಬೆಳ್ಳಂ ಬೆಳಗ್ಗೆ ನಾಲ್ಕು ಗಂಟೆಗೆ ಆರು ಗಂಟೆಗೆ ಓಪನ್ ಆಗುವ ಬಾರ್ಗಳು ಕಣ್ಣು ಮುಚ್ಚಿ ಕುಳಿತ ಅಬಕಾರಿ ಅಧಿಕಾರಿಗಳು. ಜಮಖಂಡಿಯ ನಗರದ ಹಲವು ಕಡೆಗಳಲ್ಲಿ ಬೆಳಗ್ಗೆನೆ ಓಪನ್ ಆಗುವ ಬಾರ್ಗಳು, ಎಲ್ಲಿದ್ದೀರಿ ಎಕ್ಸೈಸ್ ಅಧಿಕಾರಿಗಳೇ? ಮಂತ್ಲಿ ತಗೊಂಡು ಕಂತ್ರಿಗಳಾಗಿದ್ದಾರಾ ಅಬಕಾರಿ ಅಧಿಕಾರಿಗಳು? ಮೋರಿಗಳಂತೆ ಗಬ್ಬೆದ್ದು ನಾರುತ್ತಿರುವ ಬಾರ್ಗಳು, ಕಸದ ತೊಟ್ಟಿಯಾದ ಬಾರ್ಗಳು, ಸ್ವಚ್ಛತೆ ಇಲ್ಲ, ನಿರ್ವಹಣೆ ಇಲ್ಲ. ಎಸ್ ಬಂಧುಗಳೇ, ಇದು ಜಮಖಂಡಿ ನಗರದ ಅವಾಂತರಗಳು. ಇಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ಅನೇಕ ಬಾರ್ಗಳಿಗೆ ಯಾವುದೇ ರೀತಿಯ ಕಡಿವಾಣ ಇಲ್ಲ. ಎಕ್ಸೈಸ್ ಅಧಿಕಾರಿಗಳು ಇತ್ತ ಕಡೆ ಯಾವುದೇ ಕಾರಣಕ್ಕೂ ಸುಳಿಯೋದಿಲ್ಲ. ಕಾರಣ ಏನಂದ್ರೆ ತಿಂಗಳ ತಿಂಗಳ ಸಿಗುವಂತಹ ಮಂತ್ಲಿ ಎನ್ನುವಂತಹ ವಾದ ಸಾರ್ವಜನಿಕ ವಲಯದಿಂದ ಕೇಳಿ ಬರ್ತಾ ಇದೆ. ಇಲ್ಲಿ ನಿರ್ವಹಿಸುತ್ತಿರುವಂತಹ ಬಾರ್ಗಳು ಮೋರಿಗಳಾಗಿ ತಿಪ್ಪೆಗಳಾಗಿ ಪರಿವರ್ತನೆಗೊಂಡಿವೆ. ಇವು ಬಾರ್ ಅನ್ನೋದಕ್ಕಿಂತಲೂ ಯಾವುದೋ ಶೌಚಾಲಯಗಳು ಅನ್ನಬೇಕು, ಆ ಮಟ್ಟಕ್ಕೆ ಬಾರ್ಗಳು ಹೊಲಸಾಗಿ ಹೋಗಿವೆ. ಅದರಲ್ಲೂ ಟಿಪ್ಪು ಸುಲ್ತಾನ್ ಸರ್ಕಲ್ನಲ್ಲಿ ಕಾರ್ಯನಿರ್ವಹಿಸುತ್ತಿರುವಂತಹ ತೋರ್ಗಲ್ ಅವರ ಮಾಲೀಕತ್ವದ ಬಾಲಾಜಿ ಬಾರ್ ಅಂತೂ ಹೇಳತೀರದು. ಬೆಳಗ್ಗೆ ಆರು ಗಂಟೆಗೆನೆ ಶಟರ್ ಓಪನ್ ಆಗುತ್ತೆ. ಓಪನ್ ಆದ ನಂತರ ಒಳಗಡೆ ಗಬ್ಬೆದ್ದು ನಾರುತ್ತಿದ್ದರೂ ಕೂಡ ಯಾವುದೇ ಮುಲಾಜಿಲ್ಲ, ಯಾವುದೇ ಅಂಜಿಕೆ ಇಲ್ಲ, ಅಧಿಕಾರಿಗಳ ಭಯವಿಲ್ಲ, ಸಾರ್ವಜನಿಕರ ಸಂಘಟಕರ ಭಯವಿಲ್ಲ. ಅವರದೇ ಅಂದಾದುಂದಿ ದರ್ಬಾರಿದು. ಇವರಿಗೆ ಹೇಳವರಿಲ್ಲ, ಕೇಳವರಿಲ್ಲ. ಇವರದೇ ಆದಂತಹ ಕಾಯ್ದೆಗಳು, ಇವರದೇ ಆದಂತಹ ದಾದಾಗಿರಿಗಳು. ಏನಪ್ಪಾ ಈಗ ಸಮಯ ಎಷ್ಟಂದರೆ ರಾಜಾರೋಷವಾಗಿ ಸಮಯವನ್ನ ಹೇಳ್ತಾರೆ. ಎಂಟು ಗಂಟೆ ಆಗಿದೆ ಅಣ್ಣ, ಏಳು ಗಂಟೆ ಆಗಿದೆ ಅಣ್ಣ, ನಮಗೆ ಟೈಮಿಂಗ್ ಇಲ್ಲ, ಟೇಬಲ್ ಇಲ್ಲ, ನಾವ್ಯಾರಿಗೂ ಹೆದರೋದಿಲ್ಲ, ನಮ್ಮ ಹಿಂದೆ ಸಂಘಟಕರಿದ್ದಾರೆ, ರಾಜಕೀಯ ಪುಡಾರಿಗಳಿದ್ದಾರೆ, ನಮಗ್ ಯಾರ ಭಯ ಎನ್ನುವಂತ ಅಹಂನ ಮಾತುಗಳು. ಅಷ್ಟಾಗ್ಯೂ ಎಕ್ಸೈಸ್ನ ಅಧಿಕಾರಿಗಳು ಯಾವ ಮಗ್ಗಲಿನಲ್ಲಿ ಮಲ್ಕೊಂಡಿದ್ದಾರೋ ಗೊತ್ತಿಲ್ಲ. ಬೆಳಗ್ಗೆ ಬೆಳಗ್ಗೆ ಇಲ್ಲಿ ಸೇರುವ ಕುಡುಕರ ಸಾಮ್ರಾಜ್ಯ ನೋಡಿದ್ರೆ ಪಾಪ ಅವರ ಹೆಂಡಿರು ಯಾವಾಗ ವಿಧವೆಯರಾಗ್ತಾರೋ, ಅವರ ತಂದೆ ತಾಯಿಗಳು ಯಾವಾಗ ಮಗನನ್ನ ಕಳ್ಕೊಂಡು ಅನಾಥರಾಗ್ತಾರೋ ಗೊತ್ತೇ ಇಲ್ಲ. ಅಂತಹ ಭಯಂಕರವಾದಂತಹ ರಾಜಾರೋಷ ದಂಧೆ ಜಮಖಂಡಿ ನಗರದಲ್ಲಿ ಎಗ್ಗಿಲ್ಲದೆ ನಡೀತಾ ಇದೆ. ಎಕ್ಸೈಸ್ಗೆ ಸಾಕಷ್ಟು ಬಾರಿ ಸಂಘಟಕರು ಮನವಿ ಕೊಟ್ಟರು ಎಕ್ಸೈಸ್ನ ಆಫೀಸರ್ಗಳು ಆ ಮನವಿಗಳನ್ನ ಕಸದ ಬುಟ್ಟಿಗೆ ಎಸೆದು ಬಾರ್ಗಳನ್ನೇ ಕಸಗಳನ್ನಾಗಿ ಪರಿವರ್ತನೆ ಮಾಡಿದ್ದಾರೆ, ತಿಪ್ಪೆಗಳನ್ನಾಗಿ ಪರಿವರ್ತನೆ ಮಾಡಿದ್ದಾರೆ. ಸಂಘರ್ಷ ನ್ಯೂಸ್ ಇದರ ಬಗ್ಗೆ ಧ್ವನಿ ಎತ್ತಾ ಇದೆ. ಪ್ರತಿಯೊಂದು ದಿನ ಪ್ರತಿಯೊಂದು ಬಾರ್ನ ಪ್ರದಕ್ಷಿಣೆ ಹಾಕಲಿದೆ. ಇಂತಹ ಏನು ಬೇಕಾಯ್ದೆಯಾಗಿ ಕಾನೂನು ಬಾಹಿರವಾಗಿ ಕಾರ್ಯನಿರ್ವಹಿಸುತ್ತಿರುವ ಬಾರ್ಗಳ ಮಾಲೀಕರ ಸೊಕ್ಕನ್ನ ಮತ್ತು ಅವ್ರ ಹುಟ್ಟನ್ನ ಅಡಗಿಸಿ ಸಮಾಜದಲ್ಲಿ ಸಮೃದ್ಧಿ ನಿರ್ವಹಿಸೋದೇ ನಮ್ಮ ಕರ್ತವ್ಯವಾಗಿದೆ. ಈ ಸುದ್ದಿಯನ್ನ ನೋಡಿ ಆದರೂ ಎಕ್ಸೈಸ್ನ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾರ, ಕಾದು ನೋಡೋಣ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸಂಘರ್ಷ ನ್ಯೂಸ್ ಕರ್ನಾಟಕ.
ಕೆತ್ತವ ಸರ್ ಟೈಮ್?
ಸರ್ ಪೌನೆ ಎಂಟು.
ಪೌಣೆ ಎಂಟು ನೋಡ್ರಿ ನಿಮ್ಮ ಏರಿಯಾದಾಗ ಬಾರ ಯಾವ್ದಿದು? ಬಾಲಾಜಿ. ಎಷ್ಟಾಗೈತೆ ಟೈಮ್? ಎಲ್ಲೈತಿ ಗಡಿಯಾಳ? ಗಡಿಯಾಳ ಎಲ್ಲೈತಿ? ಹಾ, ಎಂಟಕ್ಕ ಎಂಟಕ್ಕೆ ಬಾರ್ ತೆಗಿಯೋದ ಎಟ ಎಟೋ ತೆಗಿ ಎಟೋ ತೆಗಿಬೇಕು? ಸಿ ಸಿ ಕ್ಯಾಮ್ರಾ ಅದಾವ ಬಿಡು, ಮೂರು ಮೂರು. ಸಿ ಎಲ್ ಸೆವೆನ್ ಕ್ಯಾವ ರೀ? ಎಷ್ಟದು ಟೈಮ್? ಟೈಮ್ ಎಷ್ಟಾಗಿದೆ ನೋಡ್ಲಾ? ವಾಚ್ ಐತಿಲ್ಲ? ಏನಂತೀರಿ ಅಂದ್ರಿ ಏನು? ಏ ಯಾಕೆ ಕೊಡತ್ತೀರು? ಕೆತ್ತವ ಟೈಮ್ ಮೊಬೈಲ್ ಮೇ ಕೆತ್ತವ ದೇಕ ಕೆತ್ತ.
ಟೈಮ
ಸಾಪಾರ್ ಮಂದಿಪ್ಪ ಸುಮ್ಮನೆ ಮಾತಾಡ್ಸೋದು ಏನು ಅಲ್ಲಿಲ್ವ ಸಿಂಕ್ ಎಲ್ಲ ಐತಿ.
ಎಷ್ಟಾಗಿದ್ದು ಟೈಮ?
ಏಳು ಐವತ್ತ ಏಳು.
ರಾತ್ರಿ ಹಗಲತ್ತು?
ಹಗಲತ್ತ.
ಹಗಲತ್ತ. ಹಾಂ,
ನಾನು ಡ್ಯೂಟಿ ಸ್ಟೇಷನ್.
ಎಷ್ಟು ಕುಡ್ದಿ ಈಗ?
ಎಷ್ಟು ಕುಡ್ದಿಲ್ಲ, ನೈಂಟಿ ಅಟ್ಟ ಕುಡ್ದು.
ನೈಂಟಿ ಏಟ್. ಮತ್ತು ಮಿಶಿ ಯಾಕಾಗೈತಿ ನೈಂಟಿ ಕುಡಿದ್ರ?
ರಾತ್ರಿ.
ರಾತ್ರಿದ ಹೊಳೆ ಹೊತ್ತಾತೈತಿ ಹೊತ್ತಾತೈತಿ.
ಏ ಅಪ್ಪ, ನಂದೆಲ್ಲಾರು ಮಾಡಿ.
ಎಲ್ಲಾರ್ದು ಮಾಡಿ ನಾಳೀಗ. ಹಾಂ, ಆವ್ ಆವ್ ಹಾವ್, welcome welcome. ಎಂಟು ಗಂಟೆ ಆಗೈತಿ ನೋಡಪ್ಪ, ಏಳುವರೆ ಆಗೈತಿ. ಏಳುವರೆ ಎಂಟು ಪೌಣೆ ಎಂಟು ಆಗೈತೆ ನೋಡು.
ವಿಡಿಯೋ ಮಾಡಾಕ್ತಾರ.
ಹ್ಞೂ,
ಏ ನನ್ನ ಮಾಡ್ರಿ ನೀವು ಎಲ್ಲ ಬಿಡಿ ಬಿಡಿ. ಕಾಲಾರ ಬೀಳೋನಪ್ಪ ನಿರ್ಮಲಪ್ಪನ.
ಅಲ್ಲಿ ನೋಡಿಲ್ಲ ಏನು ಹೊಲಸಿದ. ಹಾಂ, ಎಲ್ಲ
ಏನ್ರ ಮಾಡ್ಲ ಅದಕ್ಕ.
ಇಷ್ಟು ರೊಕ್ಕ ತಗೋತಾರ, ಎಲ್ಲ ಮಾಡಿದಾರ. ಹಾಂ
ಏನ ಯಪ್ಪೋ.
ಹಾಂ, ಬಾಪ ಮಲ್ಲಪ್ಪ.
ಏ ನಮ್ನೆ ಬಿ ನಾನು ಕುಡಿಯಾರ ಬಿಡಾರ.
ಯಾರು ಒಳಗಿದ್ರಿ ಎಲ್ಲಾರು ತಗೊಳ್ದ.
ಹ್ಮ್.
ಹಾಂ.